ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ. ಇವತ್ತು ನಾವು ಪುರುಷೋತ್ತಮ ಯೋಗ 15ನೇ ಅಧ್ಯಾಯದ 4, 5 ಮತ್ತು 6ನೇ ಶ್ಲೋಕಗಳನ್ನು ನೋಡುವ. ಇಲ್ಲಿ 4 ಮತ್ತು 5ನೇ ಶ್ಲೋಕಗಳು ತ್ರಿಷ್ಟುಪ್ ಛಂದಸ್ಸಲ್ಲಿದೆ. ತ್ರಿಷ್ಟುಪ್ ಛಂದಸ್ಸು ಅಂದರೆ ಪ್ರತಿ ಒಂದು ಚರಣದಲ್ಲೂ ಕೂಡ 11 ಅಕ್ಷರಗಳಿರ್ತವೆ, ಒಟ್ಟಿಗೆ 44 ಅಕ್ಷರಗಳು. ಆದರೆ ಅನುಷ್ಟುಪ್ ಛಂದಸ್ಸಲ್ಲಿ ಪ್ರತಿ ಚರಣದಲ್ಲಿ 8 ಅಕ್ಷರಗಳು, ಒಟ್ಟಿಗೆ 4 ಚರಣಗಳು 32 ಅಕ್ಷರಗಳು. ಓಕೆ, ನಾವು ಇವತ್ತು 4ನೇ ಚರಣವನ್ನು ನೋಡುವ ಈಗ. ತತಃ ಪದಂ ತತ್ ಪರಿಮಾರ್ಗಿತವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ತತಃ ಪದನ್, ತತಃ ತಥಾ ಆದ ನಂತರ ವಿಸರ್ಗದ ಉಚ್ಚಾರಣೆ ಫ್, ಅಲ್ಲಿ ಉಚ್ಚಾರಣೆ ಅಲ್ಲ, ಅದು ನಾವು ಗಾಳಿ ಶ್ವಾಸವನ್ನ ಬಿಡುವಂತಹ, ಬಾಯಲ್ಲಿ ಶ್ವಾಸವನ್ನ ಬಿಡುವಂತಹ ಶಬ್ದ, ನಮ್ಮ ಹಲ್ಲಿನ ಮಧ್ಯದಲ್ಲಿ ಬರುವಂತಹ ಗಾಳಿಯ ಶಬ್ದ. ತತಃ ಪದನ್, ಪದನ್ ಫು ಬರೋದು ಅಲ್ಲಿ ವಿಸರ್ಗದ ಫು ಉಚ್ಚಾರಣೆ ಅಲ್ಲಿ ಮುಂದಿನ ಅಕ್ಷರ ಪಾ ಇದ್ರೆ ಮಾತ್ರ ಬರ್ತದೆ ಅಲ್ಲಿ. ತತಃ ಪದನ್ ತತ್ ಪರಿಮಾರ್ಗಿತವ್ಯೈ, ಪದನ್ ಪದ ಆದ ನಂತರ ನ ಅನುಸ್ವರದ ಉಚ್ಚಾರಣೆ, ಮುಂದಿನ ಅಕ್ಷರ ತಾ ಇದೆ. ತತ್ ಪರಿಮಾರ್ಗಿತವ್ಯೈ, ತತ್ ಪರಿ ತ ಕಾರ ಒಂದು ತ ಅನ್ನ ತಾದ ಒಟ್ಟಿಗೆ ತಗೊಳ್ಳುವ ಸಂಯುಕ್ತಾಕ್ಷರ ಅಂತ ಹೇಳಿದೇವೆ. ತತ್ ಪರಿ, ತ ಮತ್ತೆ ಪ ಎರಡು ಅಕ್ಷರಗಳಿವೆ ಅಲ್ಲಿ, ತತ್ ಸಂಯುಕ್ತಾಕ್ಷರಗಳು ತತ್ ಮತ್ ತತ್ ಪರಿ. ಮಾರ್ಗಿತವ್ಯೈ, ಮಾರ್ಗಿ ಗೀಯ ನಂತರ ಅರ್ಕಾರ ಒತ್ತು ಅದನ್ನ ಋಕಾರವನ್ನ ಗೀಯ ಮೊದಲೇ ತಗೊಳ್ಳಿ. ಮಾರ್ಗಿತವ್ಯೈ, ತವ್ಯೈ, ತೌ ಉ ಮತ್ತೆ ಯ ಎರಡು ಅಕ್ಷರಗಳು ಸಂಯುಕ್ತಾಕ್ಷರಗಳಿವೆ. ಉ ಅನ್ನ ತಾದ ಜೊತೆ ತಗೊಳ್ಳುವ ತವ್ಯೈ, ಅನಂತರ ಅಲ್ಲಿ ಅನುಸ್ವಾರದ ಉಚ್ಚಾರಣೆ ಯ ಮುಂದಿನ ಅಕ್ಷರ ಯಾ ಇದೆ. ತತಃ ಪದನ್ ತತ್ ಪರಿಮಾರ್ಗಿತವ್ಯೈ ಯಸ್ಮಿನ್ ಗತಾನ, ಯಸ್ಮಿನ್ ಗ ಸ ಮತ್ತೆ ಮಿ ಎರಡು ಅಕ್ಷರಗಳು ಸೇರಿದೆ. ಯಸ್ಮಿನ್ ಗತಾನ, ನ ಮತ್ತೆ ಗ ಎರಡು ಅಕ್ಷರಗಳು ಸೇರಿದೆ. ಯಸ್ಮಿನ್ ಗತಾನ ಗತಾ ದೀರ್ಘಾಕ್ಷರ, ನ ನಿವರ್ತಂತಿ ನಿವರ್ತಂತಿ ಭೂಯಃ ನಿವರ್ತಂತಿ. ನಿವ ಆದ ನಂತರ ಅರ್ಕಾರ ಒತ್ತು ಋಕಾರವನ್ನು ತಾದ ಮೊದಲೇ ತಗೊಳ್ಬೇಕು. ನಿವರ್ತಂತಿ ತಾದ ನಂತರ ಅನುಸ್ವರದ ಉಚ್ಚಾರಣೆಯನ್ನು ನಂತರ ತಾ ಇದೆ, ತಾತ ದಾದ ನ ಅದರದ್ದು ಅರ್ಧ, ನಾದ್ ಅನುನಾಸಿಕ, ತಾ ವರ್ಗದ ಅನುನಾಸಿಕದ ಅರ್ಧ. ನಿವರ್ತಂತಿ ಭೂಯಃ, ಭೂ ಮಹಾಪ್ರಾಣ, ಭೂ ದೀರ್ಘಾಕ್ಷರ, ಯಾದ ನಂತರ ವಿಸರ್ಗದ ಉಚ್ಚಾರಣೆ ಭೂಯಃ. ತಮೇವ ಚಾದ್ಯಂ, ತಮೇವ ಮೇ ದೀರ್ಘಾಕ್ಷರ, ಚಾದ್ಯಂ ಚಾ ದೀರ್ಘಾಕ್ಷರ, ಧ ಮತ್ತೆ ಯ, ಧ ಮತ್ತೆ ಯ ಎರಡು ಅಕ್ಷರಗಳು ಸೇರಿದೆ, ಧ ಅನ್ನ ಚಾದ ಒಟ್ಟಿಗೆ ತಗೊಳ್ಳುವ. ತಮೇವ ಚಾದ್ಯಂ ಧ್ಯಾದ ನಂತರ ಅನುಸ್ವಾರದ ಉಚ್ಚಾರಣೆ ಮ, ಮುಂದಿನ ಅಕ್ಷರ ಪ ಇದೆ, ಪಾಪ ಬಾಭ ಮ, ಮಾದ ಅರ್ಧ. ಚಾದ್ಯಂ ಪುರುಷಂ ಪ್ರಪದ್ಯೆ, ಪುರುಷಂ ಶ ಷಣ್ಮುಖ ಶ ಅಥವಾ ಮೂರ್ಧನ್ಯ ಶ ಅಂತ ಹೇಳ್ತೇವೆ. ನಂತರ ಅನುಸ್ವಾರದ ಉಚ್ಚಾರಣೆ ಮ, ಮುಂದಿನ ಅಕ್ಷರ ಪ ಇದೆ. ಪುರುಷಂ ಪ್ರಪದ್ಯೆ, ಪು ಮತ್ತೆ ರ, ಪ್ರಪದ್ಯೆ ಎರಡು ಅಕ್ಷರ ಸೇರಿದೆ. ಪ್ರಪದ್ಯೆ ಪು ಮತ್ತೆ ರ, ಪ್ರಪದ್ಯೆ ಧ ಮತ್ತೆ ಎ, ಎ ಧ ಅನ್ನ ಪಾದ ಜೊತೆ ತಕೊಳ್ಳುವ. ಪ್ರಪದ್ಯೆ ದೀರ್ಘಾಕ್ಷರ. ಯತಃ, ಯತ ಆದ ನಂತರ ವಿಸರ್ಗದ ಉಚ್ಚಾರಣೆ ಫು, ಮುಂದಿನ ಅಕ್ಷರ ಪ ಇದೆ. ಯತಃ ಪ್ರವೃತ್ತಿ, ಪ್ರವೃತ್ತಿ ಪು ಮತ್ತೆ ರ, ಪ್ರವೃತ್ತಿ ವು ಮತ್ತೆ ರು, ಇಲ್ಲಿ ಪು ಮತ್ತೆ ರ ವ್ಯಂಜನ, ವು ಮತ್ತೆ ರು ಒಂದು ವ್ಯಂಜನ, ಒಂದು ಸ್ವರ, ಅ ಆ ಇ ಈ ಉ ಉ ರು ರು ಸ್ವರಾಕ್ಷರ. ತಿ, ತ ಮತ್ತೆ ತಿ ಎರಡು ಒಂದೇ ಜಾತಿಯ ವ್ಯಂಜನ ಅಲ್ಲಿ. ಪ್ರವೃತ್ತಿಫ್, ತಿ ಆದ ನಂತರ ವಿಸರ್ಗದ ಉಚ್ಚಾರಣೆ ಫ, ಅಲ್ಲಿ ಉಚ್ಚಾರಣೆ ಅಲ್ಲ, ಗಾಳಿಯನ್ನು ಹೊರಗೆ ಬಿಡುವಂತಹ ಶಬ್ದ. ಪ್ರವೃತ್ತಿಫ್ ಪ್ರಸೃತ, ಪ್ರಸೃತ ಪು ಮತ್ತೆ ರು, ಪ್ರ ಪು ಮತ್ತೆ ರ, ಪ್ರಸೃತ ಸ ಮತ್ತೆ ರು, ಪ್ರಸೃತ ದೀರ್ಘಾಕ್ಷರ. ಪುರಾಣಿ, ರಾಣಿ ಣಿ ದೀರ್ಘಾಕ್ಷರ. ಓಕೆ. ತತಃ ಪದಂ ತತ್ಪರಿಮಾರ್ಗಿತಂ ವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ಈಗ ಒಂದು ಚರಣ ನಾನು ಹೇಳ್ತೇನೆ, ನಂತರ ನೀವು ಹೇಳಿ. ತತಃ ಪದಂ ತತ್ ಪರಿಮಾರ್ಗಿತಂ ವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ. ಒಂದು ಚರಣ ನಾನು ಹೇಳ್ತೇನೆ, ನಂತರ ನೀವು ಹೇಳಿ. ತತಃ ಪದಂ ತತ್ ಪರಿಮಾರ್ಗಿತಂ ವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ.
ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ. ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ಓಕೆ, ಈಗ ಎರಡೆರಡು ಚರಣ ಹೇಳುವ. ತತಃ ಪದಂ ತತ್ ಪರಿಮಾರ್ಗಿತವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ಈಗ ನಾಲ್ಕು ಚರಣ ಸೇರಿಸಿ ಹೇಳುವ. ತತಃ ಪದಂ ತತ್ ಪರಿಮಾರ್ಗಿತವ್ಯೈ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ಇನ್ನು ಐದನೇ ಚರಣ ನೋಡುವ. ಇದು ಕೂಡ ತ್ರಿಷ್ಟುಪ್ ಛಂದಸ್ಸಲ್ಲಿದೆ. ಐದನೇ ಶ್ಲೋಕ. ನಿರ್ಮಾನ ಮೋಹಾಜಿತ ಸಂಗದೋಷ ಅಧ್ಯಾತ್ಮ ನಿತ್ಯಾ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತ ಸುಖ ದುಃಖ ಸಂಜ್ಞೈರ್ ಗಚ್ಚಂತ್ಯಮೂಢಾಃ ಪದಮವ್ಯಯಂತತ್. ನಿರ್ಮಾನ ನಿ ಮಾದ ಮೊದಲು ಋಕಾರವನ್ನು ತಗೊಳ್ಳುವ, ಅರ್ಕಾರ ಒತ್ತು ಮಾದ ನಂತರ ಇದೆ. ಮೋಹ ಮೋಹ ಮೋ ದೀರ್ಘಾಕ್ಷರ, ಹ ದೀರ್ಘಾಕ್ಷರ. ಜಿತ ಸಂಗ ದೋಷ ಸಂಗ ಸಾದ ನಂತರ ಅನುಸ್ವರದ ಉಚ್ಚಾರಣೆ ಸಂಗ ದೋಷ ದೋಷ ದೀರ್ಘಾಕ್ಷರ, ಶ ಷಣ್ಮುಖ ಶ ಅಥವಾ ಮೂರ್ಧನ್ಯ ಶ. ಅಧ್ಯಾತ್ಮ ನಿತ್ಯ ಅಧ್ ಧ್ ಕ ಧ್ ಮತ್ತೆ ಯಾ ಎರಡು ಅಕ್ಷರ ಸೇರಿದೆ, ಯಾ ದೀರ್ಘಾಕ್ಷರ, ಧ್ ಅನ್ನ ಆದ ಜೊತೆ ತಗೊಳ್ಳುವ. ಇದು ಆಧ್ಯಾತ್ಮ ಅಲ್ಲ, ಅಧ್ಯಾತ್ಮ ಅಧ್ಯಾತ್ಮ. ನಿತ್ಯ ನಿತ್ಯ ಯಾ ದೀರ್ಘಾಕ್ಷರ. ವಿನಿವೃತ್ತ ಕಾಮಾಹ ವಿನಿವೃತ್ತ ವು ಮತ್ತೆ ಋ ಋಕಾರ ಇರೋದಲ್ಲಿ ರಾ ಅಲ್ಲ ವೃ ವೃತ್ತ, ವ್ರತ್ತ ಅಲ್ಲ ಅದು ವೃತ್ತ. ವಿನಿವೃತ್ತ ಕಾಮಾಹ, ಕಾಮಾಹ ದೀರ್ಘ ಅಕ್ಷರ ಎರಡು ಕೂಡ ಮತ್ತೆ ವಿಸರ್ಗದ ಉಚ್ಚಾರಣೆ. ದ್ವಂದ್ವೈರ್ವಿಮುಕ್ತ ದ್ವಂದ್ವೈರ್, ದ್ವ ದ ಮತ್ತೆ ವ ಮತ್ತೆ ಅನುಸ್ವಾರದ ಉಚ್ಚಾರಣೆ ನ್. ದ್ವೈರ್ ದ ವು ಮತ್ತೆ ಐ ಮೂರು ಅಕ್ಷರ ಇದೆ. ಐ ಬಂದ್ರೆ ಅದು ದೀರ್ಘಾಕ್ಷರ. ದ್ವೈರ್ ಅಲ್ಲಿ ವಿಯ ನಂತರ ಋಕಾರ ಇದೆ, ಋಕಾರವನ್ನು ಮೊದಲು ತಗೊಳ್ಳುವ. ದ್ವಂದ್ವೈರ್ ವಿಮುಕ್ತಾಸ್, ವಿಮುಕ್ತಾಸ್, ವಿಮುಕ್ತಾಸ್ ಕ ಮತ್ತೆ ತಾ ದೀರ್ಘಾಕ್ಷರ ಮತ್ತೆ ವಿಸರ್ಗದ ಉಚ್ಚಾರಣೆ ಸ್, ಮುಂದಿನ ಅಕ್ಷರ ಸ ಇದೆ. ಸುಖ ದುಃಖ ಸಂಜ್ಞೆ, ಸುಖ ದುಃಖ ದು ಇದು ದು ವಿಸರ್ಗದ ಉಚ್ಚಾರಣೆ ಖ. ಸುಖ ದುಃಖ ಸಂಜ್ಞೈರ್ ಸಾದ ನಂತರ ಞ ಚ ಚ ಜ ಜ ಞ ಞ ಞ ಜ್ಞಾದ ಅರ್ಧ ಞ ಸಂಜ್ಞೈರ್ ಜ್ಞೈರ್ ಜ ಮತ್ತೆ ಜ ಞ ಐ ಮೂರು ಅಕ್ಷರ ಇದೆ ಅಲ್ಲಿ, ಅದು ಕೂಡ ದೀರ್ಘಾಕ್ಷರ. ಜ್ಞೈರ್ ವಿಸರ್ಗದ ಉಚ್ಚಾರಣೆ ರ್. ಗಚ್ಚಂತ್ಯ, ಗಚ್ಚಂತ್ಯ ಚಕಾರ ಚ ಅನ್ನ ಗಾದ ಒತ್ತಿಗೆ ತಗೊಳ್ಳುವ, ಅದು ಅಲ್ಪಪ್ರಾಣ, ಅದರ ಅಡಿ ಒತ್ತು ಛ ಮಹಾಪ್ರಾಣ ಇದೆ. ನಂತರ ಅನುಸ್ವರದ ಉಚ್ಚಾರಣೆ ನ್, ಮುಂದಿನ ಅಕ್ಷರ ತ ಇದೆ. ತ ತ the ಧ ನ, ನಾದ ಅರ್ಧ, ತ ಮತ್ತೆ ಯ ಎರಡು ಅಕ್ಷರ ಸೇರಿದೆ. ಗಚ್ಚಂತ್ಯ ಮೂಢ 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 ಢ ಮಹಾಪ್ರಾಣ ಮೂರ್ಧನ್ಯ, ನಾಲಿಗೆಯನ್ನ ಮಡಚಿ ಹೇಳಬೇಕು. ಟ ಟ ಢ ಢ ಣ ಎಲ್ಲ ಒಂದೇ ಪ್ಲೇಸಲ್ಲಿ ಬರ್ತದೆ ನಾಲಿಗೆ. ಮೂಢ ಢ ಢ ಮಹಾಪ್ರಾಣ, ಆ ನಂತರ ವಿಸರ್ಗದ ಉಚ್ಚಾರಣೆ ಫ ಪದ, ಮುಂದಿನ ಅಕ್ಷರ ಪ ಇದೆ, ಉಚ್ಚಾರಣೆ ಅಲ್ಲದು ಗಾಳಿ ಹೊರಗೆ ಹೋಗುವಂತ ಶಬ್ದ. ಮೂಢ ಪದಮವ್ಯ ಪದಮವ್ಯ ಪದ ಮೌವ್ಯ ವು ಮತ್ತೆ ಯ ಎರಡು ಅಕ್ಷರ. ಯಂತತ್ ಯಾದ ನಂತರ ಅನುಸ್ವರದ ಉಚ್ಚಾರಣೆಯನ್ನು ತತ್, ತಾದ ನಂತರ ತು ಇರೋದು, ತಾ ಇಲ್ಲ, ತತ ಅಲ್ಲ ತತ್. ನಿರ್ಮಾಣ ಮೋಹಾಜಿತ ಸಂಗ ದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈರ್ಗಚ್ಚಂತ್ಯ ಮೂಢಾಃ ಪದಮವ್ಯಯಂತತ್. ಇಲ್ಲಿ ಈಗ ನಾನು ಒಂದೊಂದೇ ಚರಣ ಹೇಳಿಕೊಂಡು ಹೋಗ್ತೇನೆ, ನೀವು ನನ್ನನ್ನು ಫಾಲೋ ಮಾಡಿ. ನಿರ್ಮಾಣ ಮೋಹ ಜಿತ ಸಂಗ ದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತ ಸುಖ ದುಃಖ ಸಂಜ್ಞೈರ್ ಗಚ್ಚಂತ್ಯಮೂಢಾಃ ಪದಮವ್ಯಯಂತತ್. ಈಗ ಎರಡೆರಡು ಚರಣ ಹೇಳಿಕೊಂಡು ಹೋಗುವ. ನಿರ್ಮಾನ ಮೋಹಾಜಿತ ಸಂಗ ದೋಷ ಅಧ್ಯಾತ್ಮ ನಿತ್ಯಾ ವಿನಿವೃತ್ತ ಕಾಮಾಃ. ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈರ್ ಗಚ್ಚಂತ್ಯಮೂಢಾಃ ಪದಮವ್ಯಯಂತತ್. ಈಗ ನಾಲ್ಕು ಚರಣ ಸೇರಿಸಿ ಹೇಳುವ. ನಿರ್ಮಾನ ಮೋಹಾಜಿತ ಸಂಗ ದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾಸ್ ಸುಖ ದುಃಖ ಸಂಜ್ಞೈರ್ ಗಚ್ಚಂತ್ಯ ಮೂಢಾಃ ಪದಮವ್ಯಯಂತತ್. ಇದು ಐದನೇ ಶ್ಲೋಕ ಆಯಿತು. ಇನ್ನು ಆರನೇ ಶ್ಲೋಕ. ಆರನೇ ಶ್ಲೋಕ ಪುನಃ ಅನುಷ್ಠುಪ್ ಛಂದಸ್ಸಲ್ಲಿದೆ. ಪ್ರತಿ ಚರಣದಲ್ಲೂ ಕೂಡ ಎಂಟೆಂಟು ಅಕ್ಷರಗಳು ಬರ್ತದೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಇಲ್ಲಿ ನ ತದ್ಭಾಸಯತೆ, ನ ತದ್ಭಾಸ, ನ ತದ್ಭಾಸ, ನತ ನಾ ಬೇರೆನೇ ಇದೆ, ತಾದ ಒಟ್ಟಿಗೆ ಹೇಳುವ. ನ ತದ್ ದ ಅನ ತಾದ ಒಟ್ಟಿಗೆ ಸೇರಿಸಿಕೊಳ್ಳುವ. ಭಾಸ ಭ ಮಹಾಪ್ರಾಣ, ಭಾಸಯತೆ ತೇ ದೀರ್ಘಾಕ್ಷರ, ಸೂರ್ಯೋ ಎರಡು ದೀರ್ಘಾಕ್ಷರಗಳು, ಋಕಾರ ಇದೆ, ಋಕ ಅರ್ಕಾರ ಒತ್ತು ಇದೆ, ಅರ್ಕಾರ ಒತ್ತನ್ನ ಯೋಧ ಮೊದಲೇ ತಗೊಳ್ಳುವ. ನ ಶಶಾಂಕೋನ ನ ಶಶಾಂಕೋನ ನ ಶಶಾಂಕೋ, ನಾದ ನಾನು ಶಾದ ಒಟ್ಟಿಗೆ ತಗೊಳ್ಳಿ. ಶಶಾಂಕೋ ಶಶಾಂಕೋ ನ ಶಶಾಂಕೋ ನ ಶಾ ದೀರ್ಘಾಕ್ಷರ, ನಂತರ ಅನುಸ್ವರದ ಉಚ್ಚಾರಣೆ ನ ಶಶಾಂಕೋ ನ ಪಾವಕಃ ಪಾವಕಃ ಪಾ ದೀರ್ಘಾಕ್ಷರ, ಕಾದ ನಂತರ ವಿಸರ್ಗದ ಉಚ್ಚಾರಣೆ ಹ. ಯದ್ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ಯಾನದ ಒಟ್ಟಿಗೆ ದ ಅನ್ನು ತಗೊಳ್ಳುವ. ದ ಮತ್ತೆ ಗ ಎರಡು ಅಕ್ಷರಗಳು ಸೇರಿದೆ, ತ ಮತ್ತೆ ವಾ ಸೇರಿದೆ. ಯದ್ಗತ್ವಾ ನ ನಿವರ್ತಂತೆ ನಿವರ್ತಂತೆ ಋಕಾರವನ್ನ ತಾದ ನಂತರ ಅರ್ಕಾರ ಒತ್ತಿದೆ, ಋಕಾರವನ್ನು ತಾದ ಮೊದಲೇ ತಗೊಳ್ಳುವ. ನಿವರ್ತಂತೆ, ನ ಮತ್ತೆ ತೇ ದೀರ್ಘಾಕ್ಷರ. ತದ್ಧಾಮ ತದ್ದಾಮ, ದ ಮತ್ತೆ ಧ ಎರಡು ಅಕ್ಷರಗಳು ದೀರ್ಘಾಕ್ಷರ. ಧ ತದ್ಧಾಮ ಪರಮಂ ಮಮ, ಪರಮಂ ಮಮ, ಪರಮಂ ಮ ಆದ ನಂತರ ಅನುಸ್ವರದ ಉಚ್ಚಾರಣೆ ಮ, ಮುಂದಿನ ಅಕ್ಷರ ಮ ಇದೆ. ಪರಮಂ ಮಮ. ಓಕೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಓಕೆ, ಈಗ ನಾನು ಒಂದೊಂದೇ ಚರಣ ಹೇಳಿಕೊಂಡು ಹೋಗ್ತೇನೆ, ನಂತರ ನೀವು ಹೇಳಿ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಓಕೆ, ಈಗ ಎರಡು ಚರಣ ಸೇರಿಸಿ ಹೇಳುವ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಓಕೆ, ಈಗ ನಾಲ್ಕು ಚರಣ ಸೇರಿಸಿ ಹೇಳುವ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ದಾಮ ಪರಮಂ ಮಮ. ಓಕೆ, ಇವತ್ತಿನ ಮೂರು ಶ್ಲೋಕಗಳು ಆಯಿತು. ಈಗ ಪ್ರೇಯರ್ ತಗೊಳ್ಳುವ. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.